Hi friends, welcome back to our YouTube channel. ಈ ದಿನ ನಾನು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಒಬ್ಬರು ವ್ಯೂವರ್ಸು ಎ ಖರಾಬು ಹಾಗೂ ಬಾ ಖರಾಬು ಅಂದ್ರೇನು ಅಂತ ಕಮೆಂಟ್ ಮಾಡಿದ್ದು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಅವರಿಗೆ ತಿಳಿಸ್ಕೊಡೋಕ್ಕೋಸ್ಕರ. ಸೊ ಬನ್ನಿ ತಟ್ಟಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ನೋಡ್ತಾ ಇರೋ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಜಮೀನಿನಲ್ಲಿ ಆ ಖರಾಬು ಹಾಗೂ ಬಾ ಖರಾಬು ಅಂತ ಇರುತ್ತೆ ಫ್ರೆಂಡ್ಸ್. ನಾವು ಯಾವುದೇ ಒಂದು ಜಮೀನು ಖರೀದಿ ಮಾಡ್ಕೊಳ್ಬೇಕಾದ್ರೆ ಖರಾಬ್ನ ಫಸ್ಟು ನೋಡ್ಬಿಟ್ಟು ನಾವು ಖರೀದಿ ಮಾಡ್ಕೊಳ್ಬೇಕಾಗತ್ತೆ. ಒಂದು ಜಮೀನಿನ ಪಾಣಿ ತಗೊಂಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಖರಾಬಲ್ಲಿದೆ ಅಂತ ಹೇಳಿಬಿಟ್ಟು. ಸೊ ಬನ್ನಿ ತಟ್ಟಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಖರಾಬು ಭೂಮಿ ಅಂತ ಅಂದರೆ ಏನು? ಕೃಷಿಗೆ ಯೋಗ್ಯವಲ್ಲದ ಭೂಮಿಯನ್ನು ನಾವು ಖರಾಬು ಭೂಮಿ ಅಂತ ಕರಿತೀವಿ ಫ್ರೆಂಡ್ಸ್. ಅದನ್ನು ಪಾಟ್ ಖರಾಬ್ ಅಂತಲೂ ಸಹ ಕರಿತೀವಿ. ಇದರಲ್ಲಿ ಎರಡು ವಿಧ ಇರುತ್ತೆ ಫ್ರೆಂಡ್ಸ್, ಅದು ಆ ಖರಾಬು ಹಾಗೂ ಬಾ ಖರಾಬು. ಆರ್ ಟಿ ಸಿಯಲ್ಲಿ ನಾವು ನೋಡಿದಾಗ ಗೊತ್ತಾಗುತ್ತೆ ಯಾವ ಖರಾಬಲ್ಲಿದೆ ಅಂತ. ಸೊ ಆ ಖರಾಬ್ ಅಂತ ಅಂದ್ರೇನು, ಬಾ ಖರಾಬ್ ಅಂತ ಅಂತ ಏನು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಖರಾಬು ಅಂತ ಅಂದರೆ ಕೃಷಿಗೆ ಅನರ್ಹವಾಗಿರುವ ಭೂಮಿಯನ್ನು ನಾವು ಆ ಖರಾಬು ಅಂತ ಕರಿತೀವಿ ಫ್ರೆಂಡ್ಸ್. ಸಪೋಸ್ ಯಾವ ಥರ ಇರ್ಬೋದು ಆ ಖರಾಬು ಅಂತ ಅಂದರೆ ಗುಡ್ಡ, ಸಣ್ಣ ನಾಲೆ, ಮನೆ, ಕಲ್ಲು, ಕಣ ಮನೆ, ಪಾಳು ಜಮೀನು, ಈ ಥರದವನ್ನ ಆ ಖರಾಬು ಅಂತ ಕರಿತೀವಿ. ಸೊ ಇದರಲ್ಲಿ ನಾವು ಈ ಒಂದು ಪ್ರದೇಶವನ್ನು ಖಾಸಗಿ ಒಡೆತನದಲ್ಲಿರುತ್ತೆ ಫ್ರೆಂಡ್ಸ್. ಈ ಆ ಖರಾಬು ಭೂಮಿಯಲ್ಲಿ ಇವಾಗ ನಾವೇನಾದರೂ ಬೆಳೆ ಬೆಳೆದಿರ್ತೀವಿ, ಆ ಖರಾಬಲ್ಲಿ ಬೆಳೆ ಬೆಳೆದಿರ್ತೀವಿ ಅಂತ ಅಂದ್ಕೊಳ್ಳಿ. ಅದನ್ನು ಏನಾದರೂ ಫೋಟೋ ಕ್ಯಾಪ್ಚರ್ ಮಾಡಿರ್ತಾರೆ, ಕ್ರಾಪ್ ಸರ್ವೆ ಮಾಡಬೇಕಾದ್ರೆ, ಬೆಳೆ ಸಮೀಕ್ಷೆ ಮಾಡಬೇಕಾದ್ರೆ ಅದನ್ನು ಫೋಟೋ ಹೊಡೆದ್ಬಿಟ್ಟು ಕ್ಯಾಪ್ಚರ್ ಮಾಡಿರ್ತಾರೆ ಆ ಖರಾಬಲ್ಲಿ. ಸೊ ಆ ಒಂದು ಆ ಖರಾಬಿನಲ್ಲಿ ಫೋಟೋ ಹೊಡೆದಿರೋ ಅಂಥ ಬೆಳೆಗೆ ನಮಗೆ ಪರಿಹಾರ ಬರೋದಿಲ್ಲ, ಆಯಿತಾ. ಇದು ನಮ್ಮ ಒಡೆತನದಲ್ಲಿ ಪ್ರೈವೇಟ್ ಆಗಿ ಖಾಸಗಿ ವ್ಯಕ್ತಿಯ ಒಡೆತನದಲ್ಲಿ ಇದ್ದರೂ ಸಹ ಅದನ್ನು ನಾವು ಕನ್ವರ್ಷನ್ ಮಾಡಿಸ್ಕೊಂಡು ಸ್ವಲ್ಪ ಫೀಸ್ ಕೊಟ್ಟು ಕನ್ವರ್ಷನ್ ಮಾಡಿಸ್ಕೊಂಡ್ಮೇಲೆ ಅದನ್ನು ನಮ್ಮದಾಗಿಸ್ಕೊಳ್ಬೋದಾಗಿರುತ್ತೆ. ಈ ಥರ ಒಂದು ಖರಾಬ್ಗಳನ್ನು ನಾವು ಆ ಖರಾಬು ಅಂತ ಕರಿತೀವಿ. ಇದು ಕೃಷಿಗೆ ಅನರ್ಹವಾಗಿರುತ್ತೆ, ಅನ್ಕಲ್ಟಿವೇಬಲ್ ಲ್ಯಾಂಡ್ ಅಂತ ಕರಿತೀವಲ್ಲ, ಸೊ ಅದನ್ನು ಆ ಖರಾಬು ಅಂತ ಹೇಳ್ತೀವಿ. ಸೊ ಬಾ ಖರಾಬು, ಬಾ ಖರಾಬು ಅಂತ ಅಂದರೆ ಏನು ಅಂತ ಸೊ ಬಾ ಖರಾಬು ಅಂತ ಅಂದರೆ ಏನು ಅಂತ ಅಂದರೆ ಈ ಒಂದು ಬಾ ಖರಾಬು ಯಾವುದೇ ಒಂದು ಸ್ವಂತ ಮಾಲೀಕತ್ವವನ್ನು ಹೊಂದಿರುವುದಿಲ್ಲ, ಅಂದರೆ ಖಾಸಗಿ ಒಡೆತನದಲ್ಲಿ ಇರೋದಿಲ್ಲ, ಇದು ಸರ್ಕಾರದ ಒಡೆತನದಲ್ಲಿ ಇರುತ್ತೆ. ಸೊ ಸಾರ್ವಜನಿಕ ಉಪಯೋಗಕ್ಕೆ ಯಾವ್ಯಾವ ಒಂದು ಖರಾಬನ್ನು ಯೂಸ್ ಮಾಡ್ತಾ ಇರ್ತೀವಿ, ಅದನ್ನು ನಾವು ಬಾ ಖರಾಬು ಅಂತ ಹೇಳ್ತೀವಿ. ಇದು ಕೃಷಿಯೇತರ ಭೂಮಿಯಾಗಿರುತ್ತೆ. ಹಾಗೂ ಸರ್ಕಾರಕ್ಕೆ ಸೇರಿದ ಒಂದು ಖರಾಬನ್ನು ನಾವು ಬಾ ಖರಾಬು ಅಂತ ಕರಿತೀವಿ. ಸೊ ಎಕ್ಸಾಂಪಲ್ ಯಾವ್ಯಾವು ಅಂತ ಅಂದರೆ ಬಂಡಿದಾರಿ, ರಸ್ತೆ, ರೈಲು, ಸಮಾಧಿ, ಕಾಲ್ದಾರಿ, ಎತ್ತಿನ ಗಾಡಿ ರಸ್ತೆ, ನಾಲು ಜಾನುವಾರು, ಈ ರೀತಿಯಾಗಿ ವಿಂಗಡ ಆಗುತ್ತೆ ಖರಾಬು. ಹಾಗೂ ಹಳ್ಳ ಕೊಳ್ಳಗಳು, ವಾಣಿಜ್ಯ ಮಳಿಗೆಗಳು, ಇವನ್ನೆಲ್ಲ ನಾವು ಬಾ ಖರಾಬು ಅಂತ ಹೇಳ್ತೀವಿ. ಸೊ ಇದನ್ನು ಒಂದು ಸಾರ್ವಜನಿಕ ಉದ್ದೇಶಕ್ಕಾಗಿ ಯೂಸ್ ಮಾಡ್ತೀವಲ್ಲ ಅಂಥ ಖರಾಬ್ನ ನಾವು ಬಾ ಖರಾಬು ಅಂತ ಹೇಳ್ತೀವಿ. ಸೊ ಈ ಬಾ ಖರಾಬನ್ನು ಸಹ ನಾವು ನಮ್ಮ ಸ್ವಂತ ಖಾಸಗಿ ಮಾಲೀಕತ್ವವನ್ನು ಹೊಂದ್ಬೋದಾಗಿರುತ್ತೆ. ಅದು ಯಾವ ರೀತಿ ಅಂತ ಅಂದರೆ, ಸರ್ಕಾರದಿಂದ ನಾವು ಸರ್ಕಾರಕ್ಕೆ ಸ್ವಲ್ಪ ಅಮೌಂಟ್ನ ಕಟ್ಟಿಬಿಟ್ಟು ಸಹ ನಾವು ಅದನ್ನು ಕನ್ವರ್ಷನ್ ಮಾಡಿಸ್ಕೊಂಡು ನಾವು ಖರೀದಿ ಮಾಡಿಕೊಂಡ್ರೆ ಬಾ ಖರಾಬು ಸಹ ಸ್ವಂತ ಖಾಸಗಿ ಮಾಲೀಕತ್ವವನ್ನು ನಾವು ಪಡ್ಕೊಳ್ಬೋದಾಗುತ್ತೆ. ಆ ಖರಾಬಿನಲ್ಲಿ ಇದು ಒಂದು ಕನ್ವರ್ಷನ್ ಮಾಡಿಸ್ಕೊಂಡು ನಾವು ನಮ್ಮ ಸ್ವಂತ ಮಾಲೀಕತ್ವವನ್ನು ಪಡ್ಕೊಳ್ಬೋದಾಗಿರುತ್ತೆ. ಅದನ್ನು ಕ್ರಮಬದ್ಧವಾಗಿ ಮಾಡಬೇಕಾಗಿರುತ್ತೆ. ಹಾಗೂ ಪರಿವರ್ತನೆಗೆ ಮಾಡುವ ಸಾಮರ್ಥ್ಯವನ್ನು ಸಹ ಆ ಒಂದು ಖರಾಬು ಹೊಂದಿರುತ್ತೆ. ಆ ಖರಾಬು ಭೂಮಿ ಮೇಲೆ ಖಾಸಗಿ ಮಾಲೀಕತ್ವವನ್ನು ಹೊಂದಿರುತ್ತೆ. ಆದರೆ ಬಾ ಖರಾಬು ಬಂದ್ಬಿಟ್ಟು ಖಾಸಗಿ ಮಾಲೀಕತ್ವವನ್ನು ಹೊಂದಿರೋದಿಲ್ಲ. ಇದು ಸರ್ಕಾರದ ಪ್ರಾಪರ್ಟಿ ಆಗಿರುತ್ತೆ, ಯಾವುದೇ ಒಂದು ಖಾಸಗಿ ಪ್ರಾಪರ್ಟಿ ಆಗಿರೋದಿಲ್ಲ ಬಾಕರಾಬು. ಹಾಗೂ ಮಾರಾಟ ಮಾಡಬೇಕಾದ್ರೆ ಅಥವಾ ವಿಭಜನೆ ಮಾಡಬೇಕಾದ್ರೆ ಅಥವಾ ಉಡುಗೊರೆ ಕೊಡಬೇಕಾದ್ರೆ ನಾವು ಯಾವ ಖರಾಬಲ್ಲಿದೆ ಜಮೀನು ಅಂತ ಹೇಳಿಬಿಟ್ಟು ನಾವು ಫಸ್ಟು ನೋಡಿಕೊಂಡು ನಾವು ಖರೀದಿ ಮಾಡ್ಕೊಳ್ಬೇಕಾಗಿರುತ್ತೆ. ಅಥವಾ ಏನಾದರೂ ಮಾರಾಟ ಮಾಡಬೇಕಾದ್ರೆ ಸಹ ಅದನ್ನು ನೋಡಬೇಕಾಗಿರುತ್ತೆ. ಹಾಗೂ ವಿಭಜನೆ ಮಾಡಬೇಕಾದ್ರೂ ಸಹ ಅದು ಖರಾಬು ಯಾವ ಖರಾಬಲ್ಲಿದೆ ಅಂತ ಹೇಳಿಬಿಟ್ಟು ನೋಡಿಕೊಂಡು ನಾವು ತಗೋಬೇಕಾಗಿರುತ್ತೆ ಜಮೀನನ್ನು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.